ಅನಾಥವಾಗಿ ಬಿದ್ದಿರ್ತಕ್ಕಂಥ ಐತಿಹಾಸಿಕ ಕುರು ಇರ್ತಕ್ಕಂಥ ಕಲ್ಲುಗಳು ರಕ್ಷಣೆ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಿರೇಹೆಗ್ಡಾಳ್ ಆ ಹೆಸರು ಹೊತ್ತೊಡನೆ ಸ್ವಲ್ಪ ಹೊತ್ತು ನಿಂತು ಆಕಾಶದೊಳಗೆ ಹೊಳೆಯುವ ಕನ್ನಡದ ಪುಟಗಳ ನೆನಪು ಮೂಡುತ್ತದೆ. ಕಲ್ಯಾಣಿ ಚಾಲುಕ್ಯರ ಪಾದಸ್ಪರ್ಶ, ವಿಜಯನಗರ ಸಾಮ್ರಾಜ್ಯದ ಭವ್ಯತೆ, ಪಾಳೆಗಾರರ ವೀರತನ ಮತ್ತೊಮ್ಮೆ ಮರುಕಳಿಸುತ್ತದೆ. ಹೊಸಪೇಟೆ ರಸ್ತೆಯ ರಾಷ್ಟ್ರೀಯ ಹೆದ್ದಾರಿ 50ರಿಂದ ಕೂಡ್ಲಿಗಿ ತಾಲೂಕಿನ ಹನ್ಸಿ ಕ್ರಾಸ್ನಿಂದ ಎಡಬದಿಗೆ ಹೊರಟರೆ 6 ಕಿಲೋಮೀಟರ್ ಮಾತ್ರ ಹಾದಿ ಸಾಗಿದಾಗ ಒಂದು ಪುಟ್ಟ ಗ್ರಾಮ ನಮಗೆ ಬಲಭಾಗದಲ್ಲಿ ಕಂಡುಬರುತ್ತದೆ. ಹೊರ ಮಾದರಿಯಲ್ಲಿ ನೋಡಲು ಏನೂ ಇಲ್ಲ ಎಂಬ ಭಾಸವಾಗುವ ಈ ಊರಿನೊಳಗೆ ನಮಗೆ ಸ್ವಾಗತಿಸುವುದೇ 13ನೇ ಶತಮಾನದ ಕಲ್ಯಾಣಿ ಚಾಲುಕ್ಯರ ಕಾಲದ ಪ್ರತಿಷ್ಠಾಪನೆಗೊಂಡ ಒಂದು ಅಚ್ಚರಿದಾಯಕ ಕಲಾಕೃತಿಯ ಚಿಕ್ಕ ದೇವಸ್ಥಾನ. ಸ್ಥಳೀಯರು ಇದನ್ನು ನಗರೇಶ್ವರ ದೇವಸ್ಥಾನ ಎಂದು ಸ್ಮರಿಸುತ್ತಾರೆ. ಶಿವಲಿಂಗದ ಮುಂಭಾಗದಲ್ಲಿ ನಂದಿಯು ಇಂದಿಗೂ 800 ವರ್ಷಗಳಾದರೂ ಗಂಭೀರ ರೂಪದಲ್ಲಿ ಕಂಗೊಳಿಸುತ್ತದೆ. ಲಿಂಗವು ಭಗ್ನವಾದ ಕಾರಣ ಅದೇ ಸ್ಥಳದಲ್ಲಿ ಮೂಲ ಲಿಂಗದ ಮೇಲೆ ಗ್ರಾಮಸ್ಥರು ಮತ್ತೊಂದು ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಸ್ಥಾನದ ಆವರಣದಲ್ಲಿ ಒಂದು ವೀರಗಲ್ಲು ಇದ್ದು 2 ಹಂತ ಮಾತ್ರ ನಮಗೆ ಗೋಚರಿಸುತ್ತದೆ. ಈ ದೇವಸ್ಥಾನ ಮಾತ್ರವಲ್ಲ, ಹಿರೇಹೆಗ್ಡಾಳಿನ ಮುಖ್ಯ ಆಕರ್ಷಣೆ ಎಂದರೆ ಗ್ರಾಮ ಜೀವನದ ಹೃದಯದಲ್ಲಿ ಉತ್ಸಾಹ ತುಂಬಿರುವ ಕೆರೆ, ಅದರ ತೂಬುಗಳು ಮತ್ತು ನೀರಿನ ಸಾಗಣೆಗಳ ವಿನ್ಯಾಸವೇ ಬಹುಶಃ ನೋಡಿದವರಿಗೆ ಇಲ್ಲಿ ಹೊಳೆಯುವ ಇತಿಹಾಸವನ್ನು ಮಾತನಾಡಿಸುತ್ತದೆ. ಕೂಡ್ಲಿಗಿಯಲ್ಲಿರುವ ಇತರ ಕೆರೆಗಳಿಗೆ ವೇದಿಕೆಯಾಗಿ ಈ ಕೆರೆಯು ವಿಶಿಷ್ಟ ಮತ್ತು ಸ್ಪಷ್ಟತೆಯನ್ನು ಹೊಂದಿದೆ. ವಿಜಯನಗರ ಜಿಲ್ಲೆಯ ಯಾವೊಂದು ಕೆರೆಯಲ್ಲಿ ಕಾಣದ ಉಬ್ಬು ಕಲಾಕೃತಿ, ತೂಬು ರಚನೆ ಹಾಗೂ ಆ ತೂಬುಗಳಲ್ಲಿ ಹರಿಯುವ ನೀರಿನ ಕಾಲುವೆಯ ಬಳಿಯೇ ನಿರ್ಮಿತಗೊಂಡ ಕಲ್ಲಿನ ತೊಟ್ಟಿ ಒಂದು ತಂತ್ರಬದ್ಧ ಜಲಚಾಲಿತ ಶಿಲ್ಪಕಲೆ ಅಲ್ಲದೆ ಗ್ರಾಮೀಣ ಜಲಸಂಸ್ಕೃತಿಯ ಸಂಗ್ರಹಶಾಲೆಯಾಗಿದೆ. ಈ ಕೆರೆಯ ಬಳಿ ಇರುವ ಪ್ರತಿಯೊಂದು ಕಲ್ಲು, ನೋಟ ಮತ್ತು ನೀರಿನ ದೋಣಿ ಅದೆಲ್ಲದೂ ಒಂದು ಕಾಲದ ಪರಿಪೂರ್ಣ ಜೀವಮೂಲಕತೆಯ ಸ್ಮರಣೆ. ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧನೆ ಮಾಡುತ್ತಿರುವ ವಿನಯ್ ಕುಮಾರ್ ಅವರ ನಿರಂತರ ಶೋಧದ ಫಲವಾಗಿ ಕೆಲವು ಬಹುಮುಖ್ಯ ಅಂಶಗಳು ಬೆಳಕಿಗೆ ಬಂದಿವೆ. ಈ ವಿವರಗಳ ಗ್ರಾಮದ ಸ್ಥಳೀಯ ಇತಿಹಾಸದಲ್ಲಿ ಮರೆತು ಹೋಗಬಹುದಾದ ಸಾಂಸ್ಕೃತಿಕ ಆಭರಣವನ್ನು ಮತ್ತೆ ಬೆಳಕಿಗೆ ತರುವ ಕಾರ್ಯ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಹಿರೇಹೆಗ್ಡಾಳ್ ಕೆರೆ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಒಂದು ಗ್ರಾಮ ಹಿರೇಹೆಗ್ಡಾಳ್ ಕೆರೆ ಆಗಿದೆ. ಈ ಹಿರೇಹೆಗ್ಡಾಳ್ ಕೆರೆಯ ಬಗ್ಗೆ ನಾವು ತಿಳಿಯುವ ಮುಂಚಿತವಾಗಿ ಆ ಗ್ರಾಮದಲ್ಲಿರುವ ಆ ದೇವಾಲಯಗಳ ಬಗ್ಗೆ ನಾವು ತಿಳಿಯೋಣ.
ಅಂದರೆ ಆ ಗ್ರಾಮದಲ್ಲಿರುವ ಗ್ರಾಮದ ಒಳಭಾಗದಲ್ಲಿ ಈಶ್ವರ ದೇವಾಲಯ ಇದ್ದು ಅದನ್ನು ಕಲ್ಲೇಶ್ವರ ದೇವಾಲಯ ಮತ್ತು ಈಶ್ವರ ದೇವಾಲಯ ಎಂದು ಸಹ ನಾವು ಕರಿತೀವಿ. ಇದು ತ್ರಿಕೂಟವಾದ ದೇವಾಲಯ ಇದೆ. ತ್ರಿಕೂಟ ದೇವಾಲಯ ಅಂದರೆ ಮೂರು ಗರ್ಭಗೃಹಗಳನ್ನು ಹೊಂದಿರುವ ದೇವಾಲಯ ಆಗಿದೆ. ಇದು ಒಂದು ಸಭಾಮಂಟಪವನ್ನು ಹೊಂದಿದ್ದು ಆ ಗರ್ಭಗೃಹದಲ್ಲಿ ಈಶ್ವರಲಿಂಗ, ಈಶ್ವರಲಿಂಗದ ಮುಂಭಾಗದಲ್ಲಿ ನಂದಿಶಿಲ್ಪ ಇರುವುದನ್ನು ಸಹ ನಾವು ಕಾಣ್ತೀವಿ. ಇನ್ನೊಂದು ವಿಶೇಷತೆ ಏನಂದರೆ ಈ ದೇವಾಲಯವು 13ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವುದನ್ನು ಆ ದೇವಾಲಯಗಳ ಲಕ್ಷಣದಿಂದ ನಮಗೆ ಸ್ಪಷ್ಟವಾಗುತ್ತದೆ. ಮತ್ತು ಈ ಗ್ರಾಮದ ಹೊರಭಾಗದಲ್ಲಿರುವ ಕೆರೆಯು ಅತ್ಯಂತ ವೈಶಿಷ್ಟ್ಯತೆಗಳಿಂದ ಮತ್ತು ವಿಶಿಷ್ಟಗಳಿಂದ ಕೂಡಿರುವ ಕೆರೆಯಾಗಿದೆ. ಇದು ಅತ್ಯಂತ ದೊಡ್ಡವಾದ ಕೆರೆಯಾಗಿದ್ದು ಈ ಗ್ರಾಮದ ಕೆರೆಯನ್ನು ನಾವು ಗಮನಿಸಿದಾಗ ಇಲ್ಲಿ ಆವಾಗಿನ ತಂತ್ರಜ್ಞಾನ ಹೇಗಿತ್ತಪ್ಪ ಅಂದರೆ, ಆಗಿನ ಕೆರೆ ನಿರ್ಮಾಣದ ಪೂರ್ವದಲ್ಲಿ ಅಲ್ಲಿನ ಭೌಗೋಳಿಕ ಪರಿಸರ ಮತ್ತು ಜಲಾನಯನ ಪ್ರದೇಶವನ್ನು ಗಮನಿಸಿ ಆ ಕೆರೆಯನ್ನು ನಿರ್ಮಾಣ ಮಾಡಿರುವುದನ್ನು ನಾವು ಕಾಣ್ತೀವಿ. ಈ ಕೆರೆಗೆ ಮೂರು ತೂಬುಗಳನ್ನು ಹೊಂದಿದ್ದು ಮತ್ತು ಎರಡು ಕೋಡಿಗಳನ್ನು ಹೊಂದಿರುವುದನ್ನು ಸಹ ಇಂದಿಗೂ ಸಹ ನಾವು ಕಾಣ್ತೀವಿ. ಆ ಮೂರು ತೂಬುಗಳನ್ನು ಗ್ರಾನೈಟ್ ಶಿಲೆಯಿಂದ ನಿರ್ಮಾಣ ಮಾಡಿರುವುದನ್ನು ಸಹ ನಾವು ಕಾಣ್ತೀವಿ. ಇನ್ನೊಂದು ವಿಶೇಷತೆ ಏನಂದ್ರಪ್ಪ ಅಂದರೆ, ಆ ತೂಬಿನ ಭಾಗದಲ್ಲಿ ಮೇಲ್ಭಾಗದಲ್ಲಿ ಈಶ್ವರಲಿಂಗ ಮತ್ತು ತೂಬಿನ ಕೆಳಭಾಗದಲ್ಲಿ ವೀರಭದ್ರನ ಶಿಲ್ಪ ಇರುವುದನ್ನು ಸಹ ನಾವು ಕಾಣ್ತೀವಿ. ಯಾಕಪ್ಪ ವಿಶೇಷ ಅಂದರೆ, ವಿಜಯನಗರ ಜಿಲ್ಲೆಯ ಪರಿಸರದ ಎಲ್ಲ ಕೆರೆಗಳನ್ನು ನಾವು ಗಮನಿಸಿದಾಗ ವೀರಭದ್ರನ ಶಿಲ್ಪ ಇರುವುದು KUDLIGI ತಾಲೂಕಿನ ಹಿರೇಹೆಗ್ಡಾಳ್ ಕೆರೆಯಲ್ಲಿ ಮಾತ್ರ ಕಾಣುವುದನ್ನು ನಾವು ಸ್ಪಷ್ಟಪಡಿಸಿಕೊಳ್ಳಬಹುದು. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಈ ತೂಬಿನ ಮೇಲ್ಭಾಗದಲ್ಲಿ ಈಶ್ವರಲಿಂಗ ಮತ್ತು ತೂಬಿನ ಕೆಳಭಾಗದಲ್ಲಿ ನಾಗಶಿಲ್ಪ ಮತ್ತು ಅದರ ಹಿಂಭಾಗದಲ್ಲಿ ವೀರಭದ್ರನ ಶಿಲ್ಪ ಇರುವುದು ಸಹ ನಾವು ಕಾಣ್ತೀವಿ. ಇದು ವಿಜಯನಗರ ಜಿಲ್ಲೆಯ ವಿಶೇಷವಾದ ಕೆರೆ ಅಂತ ನಾವು ಕ್ಷೇತ್ರ ಕಾರ್ಯಕ್ಕೆ ಹೋದಾಗ ಮತ್ತು ಎಲ್ಲ ಕೆರೆಗಳನ್ನು ಗಮನಿಸಿದಾಗ ನಮಗೆ ಸ್ಪಷ್ಟವಾಗುತ್ತದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ತೂಬುಗಳನ್ನು ಗ್ರಾನೈಟ್ ಶಿಲೆಯಿಂದ ನಿರ್ಮಾಣ ಮಾಡಿರುವುದನ್ನು ಅಲ್ಲಿನ ನೈಸರ್ಗಿಕ ಕಲ್ಲುಗಳನ್ನು ಬಳಸಿ ನಿರ್ಮಿಸಿರುವುದನ್ನು ನಾವು ಕಾಣ್ತೀವಿ. ಇನ್ನೊಂದಪ್ಪ ಅಂದರೆ, ಈ ಶಿಲ್ಪಗಳ ಆಧಾರದ ಮೇಲೆ ಮತ್ತು ತೂಬಿನ ಲಕ್ಷಣಗಳ ಆಧಾರದ ಮೇಲೆ ಮತ್ತು ಏರಿಗಳ ಲಕ್ಷಣಗಳ ಆಧಾರದ ಮೇಲೆ ಇದು ಕಲ್ಯಾಣಿ ಚಾಲುಕ್ಯರ ಕಾಲದಿಂದ ನಿರ್ಮಾಣವಾಗಿ ವಿಜಯನಗರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿರುವುದನ್ನು ಶಿಲ್ಪಗಳು ಮತ್ತು ತೂಬಿನ ಲಕ್ಷಣಗಳಿಂದ ಮತ್ತು ಏರಿಯ ಲಕ್ಷಣಗಳಿಂದ ನಮಗೆ ಸ್ಪಷ್ಟವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಈ ಕೆರೆಗಳ ಬಗ್ಗೆ ನಾವು ಗಮನಿಸ್ತಾ ಹೋದಾಗ ಈ ಕೆರೆಯ ಜಲಾನಯನ ಪ್ರದೇಶ 175.77 ಹೆಕ್ಟೇರ್ ಪ್ರದೇಶವನ್ನು ಹೊಂದಿದ್ದು, ಈ ಕೆರೆಯ ನೀರಿನ ಸಾಮರ್ಥ್ಯ 88.92 ಮಿಲಿಯನ್ ಕ್ಯೂಬೆಕ್ ಫೀಟ್ ಹೊಂದಿರುವುದನ್ನು ಸಹ ನಾವು ಕಾಣ್ತೀವಿ.
ಈ ಎರಡು ಕೋಡಿಯನ್ನು ಹೊಂದಿದ್ದು, ಒಂದು ಕೋಡಿಯ ಎತ್ತರ 6.6 ಮೀಟರ್ ಎತ್ತರವನ್ನು ಹೊಂದಿದ್ದು, ಇದು ಎರಡು ಕಾಲುವೆಗಳನ್ನು ಹೊಂದಿದೆ. ಈ ಎರಡು ಕಾಲುವೆಗಳಂದರೆ ಎಡಭಾಗದ ಕಾಲುವೆಯ ಉದ್ದ 1.77 ಕಿಲೋಮೀಟರ್ ಮತ್ತು ಬಲಭಾಗದ ಕಾಲುವೆಯ ಉದ್ದ 0.60 ಕಿಲೋಮೀಟರ್ ಹೊಂದಿರುವುದನ್ನು ನಾವು ಸಹ ಈ ಕಾಣ್ತೀವಿ. ಈ ಕೆರೆಯ ನೀರನ್ನು ಬಳಸಿಕೊಂಡು ಮತ್ತು ಕಾಲುವೆಯ ಮುಖಾಂತರವಾಗಿ ಸುಮಾರು 111 ಹೆಕ್ಟರ್ ಪ್ರದೇಶಗಳಿಗೆ ನೀರನ್ನು ಹಾಯಿಸಲಾಗುತ್ತದೆ. ಅಚ್ಚುಕಟ್ಟು ಪ್ರದೇಶ ಅಂದರೆ ಹೊಲಗಳಿಗೆ ನೀರನ್ನು ಬಿಡಿಸುವುದರ ಮೂಲಕ ಅಲ್ಲಿಯ ಅನೇಕವಾದ ಬೆಳೆಗಳನ್ನು ಬೆಳೆಯುತ್ತಿರುವುದನ್ನು ನಾವು ಕಾಣ್ತೀವಿ. ಈಗ ನಾವು ತೂಬುಗಳ ಲಕ್ಷಣ ಅಂತ ಗಮನಿಸಿದಾಗ, ಈ ತೂಬುಗಳಂದ್ರೆ ಮೇಲ್ಭಾಗದಲ್ಲಿ ತೂಬು ಮತ್ತು ಇಲ್ಲಿ ತೂಬು ಎರಡೂ ಕಂಬಗಳಿಂದ ಕೂಡಿದ್ದು ನಡುವಿನಲ್ಲಿ ರಂಧ್ರವನ್ನು ಒಳಗೊಂಡಿರುವಂತೆ ಒಂದು ಅಡ್ಡಗಲ್ಲನ್ನು ಹಾಸಲಾಗುತ್ತದೆ ಮತ್ತು ಆ ಅಡ್ಡಗಲ್ಲಿಗೆ ಮಧ್ಯಭಾಗದಲ್ಲಿ ರಂಧ್ರವನ್ನು ಕೊರೆದು ಕಟ್ಟಿಗೆಗಳನ್ನು ಹಾಕಿ ಅದನ್ನು ತೂಬು ಎತ್ತುವುದರ ಮೂಲಕ ನೀರನ್ನು ಹೊಲಗಳಿಗೆ ಹಾಯಿಸಿರುವುದನ್ನು ಸಹ ಇಂದಿಗೂ ಸಹ ನಾವು ಕಾಣ್ತೀವಿ. ಮತ್ತು ಒಂದು ವಿಶೇಷವಾದ ನಾವು ಶಿಲ್ಪವನ್ನು ಗುರುತಿಸಿದ್ದೀವಿ, ಯಾವುದಂದ್ರೆ ವೀರಭದ್ರನ ಶಿಲ್ಪ. ಆ ವೀರಭದ್ರನ ಶಿಲ್ಪ ಲಕ್ಷಣವನ್ನು ನಾವು ಗಮನಿಸಿದಾಗ ಅದು ಅಲಿಡ ಭಂಗಿಯಲ್ಲಿ ನಿಂತಿರುವುದನ್ನು ನಾವು ಕಾಣ್ತೀವಿ. ನಾಲ್ಕು ಕೈಗಳನ್ನು ಹೊಂದಿದ್ದು ಆ ಶಿಲ್ಪವು ಹಿಂಭಾಗದಲ್ಲಿರುವ ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಡಮುರವನ್ನು ಮತ್ತು ಮುಂಭಾಗದಲ್ಲಿರುವ ಬಲಗೈಯಲ್ಲಿ ಕತ್ತಿ ಮತ್ತು ಎಡಗೈಯಲ್ಲಿ ಗದೆಯನ್ನು ಹಿಡಿದು ನಿಂತಿದ್ದಾನೆ. ಆಭರಣಧಾರಿಯಾಗಿರುವ ವೀರಭದ್ರನು ಕಿರೀಟ ಮತ್ತು ವೈಜಯಂತಿ ಹಾರವನ್ನು ಧರಿಸಿದ್ದಾನೆ. ಅವನ ಬಲಭಾಗದಲ್ಲಿ ದಕ್ಷ ಬ್ರಹ್ಮ ನಿಂತಿರುವುದನ್ನು ಸಹ ಆ ಶಿಲ್ಪಗಳ ನೋಡಿದಾಗ ನಮಗೆ ಸ್ಪಷ್ಟವಾಗುತ್ತದೆ. ಮತ್ತು ಈ ಯಾಕಪ್ಪ ಹಿರೇಹೆಗ್ಡಾಳ್ ಅತ್ಯಂತ ಪ್ರಾಚೀನವಾದ ಕೆರೆ, ಯಾಕೆ ಅತ್ಯಂತ ವಿಶೇಷವಾದ ಕೆರೆ ಅಂದರೆ ಅದು ತೂಬಿನ ಶಿಲ್ಪಗಳ ಲಕ್ಷಣಗಳಿಂದ. ಹೇಗಪ್ಪ ಅಂದರೆ ವೀರಭದ್ರನ ಶಿಲ್ಪ ಮತ್ತು ಶಿವಲಿಂಗ ಶಿಲ್ಪ ಮತ್ತು ನಾಗಶಿಲ್ಪ ಇರುವುದು ಈ ವಿಜಯನಗರ ಜಿಲ್ಲೆಯ ಏಕೈಕ ಕೆರೆ ಅಂದರೆ ಹಿರೇಹೆಗ್ಡಾಳ್ ಕೆರೆಯಾಗಿದೆ. ಯಾಕೆಂದರೆ ವಿಜಯನಗರ ಜಿಲ್ಲೆಯ ಎಲ್ಲ ಕೆರೆಗಳನ್ನು ಅವಲೋಕನ ಮಾಡಿದಾಗ, ಉದಾಹರಣೆಗೆ ನಾವು ನೋಡೋದಾದರೆ ಪುನಬಘಟ್ಟ, ಹರಪನಹಳ್ಳಿ ತಾಲೂಕಿನ ಪುನಬಘಟ್ಟ ಒಂದು ಗ್ರಾಮವು, ಆ ಗ್ರಾಮದಲ್ಲಿ ಅದು ಕಲ್ಯಾಣ ಚಾಲುಕ್ಯರವಾದ ಕೆರೆಯಾಗಿದೆ. ಆದರೆ ತೂಬಿನ ಲಕ್ಷಣವನ್ನು ಗಮನಿಸಿದಾಗ ಅದು ಪಾಳೆಗಾರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿರುವುದನ್ನು ನಾವು ಕಾಣ್ತೀವಿ. ಹೇಗಪ್ಪ ಅಂದರೆ ಆ ತೂಬಿನ ಕೆಳಭಾಗದಲ್ಲಿ ಶಿವಲಿಂಗ ಮತ್ತು ನಂದಿ ಶಿಲ್ಪ ಇರುವುದನ್ನು ಸಹ ನಾವು ಕಾಣ್ತೀವಿ. ಇನ್ನೊಂದು ಉದಾಹರಣೆ ನಾವು ನೋಡೋದಾದರೆ ಹರಪನಹಳ್ಳಿ ಪಾಳೆಗಾರರ ಕಾಲದ ಕೆರೆಗಳನ್ನು ನಾವು ನೋಡ್ಬೋದು. ಹರಪನಹಳ್ಳಿ ಪಾಳೆಗಾರರ ಕಾಲದ ಕೆರೆಗಳಲ್ಲಿ ಆ ತೂಬುಗಳ ಲಕ್ಷಣವನ್ನು ಗಮನಿಸಿದಾಗ ಆ ತೂಬಿನ ಕೆಳಭಾಗದಲ್ಲಿ ಮತ್ತು ಮೇಲ್ಭಾಗದಲ್ಲಿ ನಂದಿ ಶಿಲ್ಪ ಮತ್ತು ಶಿವಲಿಂಗ ಶಿಲ್ಪ ಇರುವುದನ್ನು ನಾವು ಕಾಣ್ತೀವಿ. ಮತ್ತು ವಿಜಯನಗರ ಕಾಲದ ಕೆರೆಗಳ ತೂಬಿನ ನೋಡಿದಾಗ ಮೇಲ್ಭಾಗದಲ್ಲಿ ಗಜಲಕ್ಷ್ಮಿ ಶಿಲ್ಪ ಇರುತ್ತದೆ. ಹಾಗೆ ಕಲ್ಯಾಣ ಚಾಲುಕ್ಯರ ಕಾಲದ ಕೆರೆಗಳನ್ನು ನೋಡಿದಾಗ ಅಲ್ಲಿ ಶಿವಲಿಂಗ ಶಿಲ್ಪ ಮತ್ತು ನಾಗಶಿಲ್ಪ ಮತ್ತು ವೀರಭದ್ರನ ಶಿಲ್ಪ ಇರುವುದನ್ನು ಕಾಣ್ತೀವಿ. ಹಾಗಾಗಿ ಹಿರೇಹೆಗ್ಡಾಳ್ ಕೆರೆಯ ಗ್ರಾಮವು ಅತ್ಯಂತ ವೈಶಿಷ್ಟ್ಯತೆಗಳಿಂದ ಕೂಡಿದ್ದು, ಇದು ವೀರಭದ್ರ ಶಿಲ್ಪ ಮತ್ತು ಶಿವಲಿಂಗ ಶಿಲ್ಪ ಮತ್ತು ನಾಗಶಿಲ್ಪ ಇರುವುದು ಅತ್ಯಂತ ವೈಶಿಷ್ಟ್ಯತೆಗಳಿಂದ ಕೂಡಿದ್ದಾಗಿದ್ದು, ಇದೊಂದು ಪ್ರಾಚೀನವಾದ ಕೆರೆ ಅಂತ ಸಹ ನಾವು ಹೇಳ್ಬೋದು.
ಎಲ್ರಿಗೂ ನಮಸ್ಕಾರ. ನಾವು ಈ ಹಿರೇಹೆಗ್ಡಾಳ್ ಕೆರೆ ಏರಿ ಮೇಲೆ ಬಂದಿದ್ದೀವಿ. ಇದು ಕೆರೆ ಹಿರೇಹೆಗ್ಡಾಳ್ ಕೆರೆ ತುಂಬಾ ಐತಿಹಾಸಿಕವಾದಂತಹ ಒಂದು ಹಿನ್ನೆಲೆ ಇರ್ತಕ್ಕಂತಹ ಒಂದು ಕೆರೆ.
ಇಲ್ಲಿ ಕೆರೆ ಒಂದು ಬಹಳ ಉತ್ತಮವಾಗಿ ಕೆರೆಯ ಕಾಮಗಾರಿ ನಡೆದಿದೆ. ಇದರ ಜೀರ್ಣೋದ್ಧಾರ ಆಗಿದೆ. ಮುಂದೆ ರೈತರಿಗೆ ಮತ್ತು ಅಂತರ್ಜಲ ವೃದ್ಧಿಗೆ ಬಹಳಷ್ಟು ಒಳ್ಳೆಯ ಒಂದು ಕಾರ್ಯ ಇದು. ಇಲ್ಲಿ ಕಾಮಗಾರಿ ನಡೆಸಿರೋರು ಇಲ್ಲೊಂದು ತುಂಬಿನ ಕಲ್ಲನ್ನು ಹಾಕಿದ್ದಾರೆ. ಇದು ಕಲ್ಯಾಣಿ ಚಾಲುಕ್ಯರ ಕುರುಹು ಇರ್ತಕ್ಕಂತಹ ಒಂದು ಕಲ್ಲು. ಕಲ್ಲನ್ನ ಸುರಕ್ಷತೆ ಮಾಡಬೇಕು, ಯಾಕಂದ್ರೆ ಇದೊಂದು ಬಹಳ ಅಪರೂಪದ ಕುರುಹು, ಕಲ್ಯಾಣಿ ಚಾಲುಕ್ಯರು ಇಲ್ಲಿ ಆಡಳಿತ ಮಾಡಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಇದು ಮತ್ತೆ ಇನ್ನೊಂದು ಮುಂದೆ ಒಂದು ತುಂಬಿದೆ, ಆ ಎರಡು ತುಂಬಿನ ಕಲ್ಲುಗಳನ್ನು ಒಂದು ರಕ್ಷಣೆ ಮಾಡ್ಬೇಕನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದೀವಿ.
ನಾವು ಚನ್ನಬಸಪ್ಪ ಅಂತ ಹಿರೇಹೆಗ್ಡಾಳು, ನೂತನ ವಿಜಯನಗರ ಜಿಲ್ಲೆಯ ಪುಟ್ಟ KUDLIGI ತಾಲೂಕಿನ ಪುಟ್ಟ ಗ್ರಾಮ ಹಿರೇಹೆಗ್ಡಾಳು. ಈ ಗ್ರಾಮದಲ್ಲಿ ಪುರಾತನ ಕಾಲದ ಕುರುಹುಗಳು ಅನೇಕ ಇವೆ. ಅದರಲ್ಲಿ ನಗರೇಶ್ವರ ದೇವಸ್ಥಾನ ಅಂತ, ಅದು ಸುಮಾರು 13ನೇ ಶತಮಾನದಲ್ಲಿ ನಿರ್ಮಾಣ ಆಗಿತ್ತಂತ ಒಂದು ಹೇಳ್ತಾ ಇದ್ದಾರೆ ನಮ್ಮ ಹಿರಿಯರು. ಆ ಗುಡಿ ಈಗ ಭಾಳ ಶಿಥಿಲಾವಸ್ಥೆಗೆ ಬಂದಿದೆ. ಅದರಲ್ಲಿ ಶಿವಲಿಂಗ ಇದೆ, ಆ ಎದುರಿಗೆ ಬಸವಣ್ಣ ಕೂಡ ಇದೆ. ಅದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿಗೆ ಮುಖ್ಯ ದ್ವಾರ ಇದ್ದು, ಪೂರ್ವ ದಿಕ್ಕಿಗೂ ಒಂದು ದ್ವಾರ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಅನೇಕ ಕುರುಹುಗಳು ನಮ್ಮೂರಿನಲ್ಲಿ ಸಿಗ್ತಾ ಇದ್ದಾವೆ. ವೀರಗಲ್ಲುಗಳಿವೆ. ಅಲ್ಲಿ ಅನೇಕ ಸಂಬಂಧಪಟ್ಟಂತೆ ಒಂದು ದೊಡ್ಡ ಕೆರೆ ಇದೆ, ಹಿರೇಹೆಗ್ಡಾಳ್ ಕೆರೆ. ಆ ಕೆರೆಯಲ್ಲಿ ಈ ಈಶ್ವರ, ಸಣ್ಣ ಪುಟ್ಟ ಈಶ್ವರ, ಆಮೇಲೆ ವೀರಭದ್ರ, ಆಮೇಲೆ ಯಾವುದು ನಾಗರ ಹಾವಿನ ಚಿತ್ರ, ಭಾವಚಿತ್ರ ಇದೆ. ಅದು ಭಾಳ ಪುರಾತನ ಕಾಲದಂತ ನಮ್ಗೆ ಹೇಳ್ತಾ ಇದ್ದಾರೆ. ಆದ್ದರಿಂದ ಅದಕ್ಕೆ ನಾವು ಈ ಊರಿನ ಪ್ರಮುಖರೆಲ್ಲರೂ ಸೇರಿ ಇವೆಲ್ಲ ಹಳೆಯದ ಕುರುಹುಗಳನ್ನು ಕಾಪಾಡ್ಕೊಂತ ಬಂದಿದ್ದೀವಿ. ಅದಕ್ಕಾಗಿ ನೀವು ಮುಂದೆ ಆದರೂ ಕೂಡ ಸರ್ಕಾರದಿಂದ ಅದಕ್ಕೆ ಒಂದು ವ್ಯವಸ್ಥಿತವಾದ ನಿರ್ಮಾಣ ಮಾಡಿ ಅದನ್ನು ಮುಂದಿನ ಪೀಳಿಗೆಗೆ ಈ ಕುರುಹುಗಳನ್ನು, ಈ ದೇವಸ್ಥಾನವನ್ನು ಉಳಿಸಿ ಕೊಡಬೇಕಂತ ನಾವು ಸರ್ಕಾರದ ವತಿಯಲ್ಲಿ ಕೇಳ್ತಾ ಇದ್ದೀವಿ.
ನಮ್ಮೂರು ಹಿರೇಹೆಗ್ಡಾಳು. ನಮ್ಮೂರಲ್ಲಿ ಹಳೆಯ ಗುಡಿಗಳು ಅದಾವು.
ಪುರಾತನ ಕಾಲ
ಅದನ್ನೆಲ್ಲ ಒಂದು ಸ್ವಲ್ಪ ಉಳ್ಸೋದು, ಮುಂದಿನ ಮಕ್ಕಳಿಗೆ ವ್ಯವಸ್ಥೆ ಮಾಡಿರಿ.
ಪೀಳಿಗೆಗೆ.
ಸಂರಕ್ಷಿಸುವುದು ಕೇವಲ ಭಾವಚಿತ್ರವಲ್ಲ, ಮುಂದಿನ ಪೀಳಿಗೆಗೆ ಜೀವಂತ ಪಾಠ. ಹಿರೇಹೆಗ್ಡಾಳ್ ಒಂದು ಸಣ್ಣ ಊರಿನೊಳಗೆ ಬೆರೆತ ದೊಡ್ಡ ಅಧ್ಯಯನ, ಕಲೆ ಮತ್ತು ಜಲವಿಜ್ಞಾನದ ಒಕ್ಕರಣೆ. ಬರೆದು ಉಳಿಸೋಣ, ಹೋಗಿ ನೋಡೋಣ, ನೆನಪಿಟ್ಟುಕೊಳ್ಳೋಣ. ಧನ್ಯವಾದಗಳು.